ಹೀಗೆ ನಮ್ಮಲ್ಲಿ ಒಂದು ಕಾಲದ ಮಾತಿತ್ತಲ್ಲ, ಹೆತ್ತರಷ್ಟೇ ತಾಯಿ ಅಂಥೇಳಿ ಒಂದು ಗಾದೆನೂ ಇತ್ತು ನಮ್ಮಲ್ಲಿ. ಉತ್ತಲದೆ ಹೆಣ್ಣಲ್ಲ, ಹೆತ್ತಲ್ಲದೆ ಹೆಣ್ಣಲ್ಲ ಅನ್ನೋ ಒಂದು ಮಾತುಗಳಿತ್ತು. ಆದರೆ ಇವತ್ತು ಕಲ್ಪನೆಗಳು ಬದಲಾಗಿದೆ. ಇವತ್ತು ಹೆತ್ತೇ ತಾಯಿ ಆಗಬೇಕು ಅನ್ನೋ ಕಲ್ಪನೆಗಳು ಸಂಪೂರ್ಣ ಬದಲಾಗಿದೆ. ತಾಯ್ತನಕ್ಕೆ ಹಲವಾರು ದಾರಿಗಳಿದೆ. ಇಂತಹ ಸಂದರ್ಭದಲ್ಲೂ ತಾಯ್ತನ ಎಲ್ಲ ಕಾಲಕ್ಕೂ ಒಂದು ಕುಟುಂಬದ ಭದ್ರತೆಗೆ, ಒಂದು ಮನುಷ್ಯನ ಸ್ವಾಸ್ಥ್ಯಕ್ಕೆ ಎಷ್ಟು ಮುಖ್ಯ ಅನ್ನೋದನ್ನು ಈ ಕಾದಂಬರಿಯಲ್ಲಿ ಅವರು ನಿರ್ವಹಿಸಿಕೊಟ್ಟಿದ್ದಾರೆ. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ನನ್ನ ಗುರುಗಳಾದಂತಹ ಡಾಕ್ಟರ್ ನಾಡೋಜ ಪ್ರೊಫೆಸರ್ ಬರ್ಗೂರ್ ರಾಮಚಂದ್ರಪ್ಪ ಅವರಿಗೆ ಹಾಗೂ ಆತ್ಮೀಯರಾದಂತಹ ಈಚಿ ಬೋರ್ಲಿಂಗಯ್ಯ ಅವರಿಗೆ, ಚಾಹ ರಘುನಾಥ್ ಅವರಿಗೆ, ಅಗ್ರಹಾರ ಕೃಷ್ಣಮೂರ್ತಿ ಅವರಿಗೆ ಮತ್ತು ಕೃತಿ ಬಿಡುಗಡೆ ಮಾಡಿದಂತಹ, ಕೃತಿ ಲೋಕಾರ್ಪಣೆಯಾದಂತಹ ಲೇಖಕಿ ಶ್ರೀಮತಿ Kusuma Abboor ಅವರಿಗೆ ಎಲ್ರಿಗೂ ಕೂಡ ನಮಸ್ಕಾರಗಳನ್ನು ಹೇಳ್ತಾ, ಮೊದಲನೇದಾಗಿ ಈ ಕೃತಿ ಬಗ್ಗೆ ಹೇಳೋದಾದರೆ ತುಂಬ ಚೆನ್ನಾಗಿ ಬಂದಿರುವಂತಹ ಕೃತಿ, ನೋಡೋದಕ್ಕೆ ಆಕರ್ಷಕವಾಗಿ ಕಲರಿಂದ ಒಂದು ಕೈಯಲ್ಲಿ ಇಟ್ಕೊಂಡ್ರೆ ಖುಷಿ ಕೊಡುವಂತಹ ಒಂದು ಪುಸ್ತಕ. ಈ ಪುಸ್ತಕವನ್ನು ಈ ಇಲ್ಲಿನ ಎಲ್ಲ ಒಂದು ಕಾದಂಬರಿಯನ್ನು ಬರೆದಂತಹ ಶ್ರೀಮತಿ ಕುಸುಮಾ ಅವರಿಗೆ ಅಭಿನಂದನೆಗಳನ್ನು ಹೇಳೋದಕ್ಕೆ ಬಯಸ್ತೀನಿ. ಅಷ್ಟೇ ಚಂದವಾಗಿ ಈ ಪುಸ್ತಕವನ್ನು ಪ್ರಕಟಪಡಿಸಿದಂತಹ ಕೀರಂ ಪ್ರಕಾಶನದ ಧನಂಜಯ ಅವರು ಕೂಡ ನಾನು ಅಭಿನಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಒಂದು ಕೃತಿ ಕೈಯಲ್ಲಿ ಹಿಡ್ಕೊಂಡಾಗ ಇದನ್ನು ಓದಬೇಕು ಅಂಥೇಳಿ ಅನ್ನಿಸ್ಬೇಕು, ಆ ಥರದ ಒಂದು ಕೃತಿ ಇದು ಅಂಥೇಳಿ ನನಗೆ ಅನಿಸುತ್ತೆ. ಈಗಾಗಲೇ ಮೇಷ್ಟ್ರು ಮಾತಾಡಿದ್ದಾರೆ, ಮತ್ತು ರಘುನಾಥ್ ಅವ್ರು ಮಾತಾಡಿದ್ದಾರೆ, ಬೋರ್ಲಿಂಗಯ್ಯ ಅವರು ಮಾತಾಡಿದ್ದಾರೆ. ಹೆಚ್ಚು ಕಮ್ಮಿ ಇಡೀ ಒಂದು ಕಾದಂಬರಿಯ ಕೇಂದ್ರಗಳೇನು, ಅದರ ನೆಲೆಗಳೇನು, ಅದು ಎಲ್ಲಿಂದ ಎಲ್ಲಿಗೆ ಚಲಿಸ್ತಾ ಇದೆ, ಈ ಥರದ ಹಲವಾರು ವಿಚಾರಗಳನ್ನು ಕುರಿತು ಕಾದಂಬರಿಯಲ್ಲಿ ಮಾತಾಡಲಾಗಲಿದೆ. ಕುಸುಮ ಅವರು ಸುಮಾರು ಈಗಾಗಲೇ ಐದು ಕಾದಂಬರಿಗಳನ್ನು ಮತ್ತು ಒಂದು ಕವನ ಸಂಕಲನವನ್ನು, ಒಂದು ಕಥಾ ಸಂಕಲನವನ್ನು, ಹಲವಾರು ಕೃತಿಗಳನ್ನು ತಂದಿದ್ದಾರೆ. ನಾವು ಅಷ್ಟು ಅವರನ್ನು ಗಮನಿಸೋಕ್ಕೆ ಆಗಿರಲಿಲ್ಲ, ಯಾಕೆಂದರೆ ಕವಿತೆ ಕ್ಷೇತ್ರ ನಮ್ಮದಾಗಿತ್ತು. ಹೆಚ್ಚು ಕವಿತೆಗಳಾದರೆ ಕವಿಗಳಾದರೆ ನಮಗೆ ಪರಿಚಯ ಇರ್ತಾರೆ. ಆದರೆ ಈ ಕಥನ ಸಾಹಿತ್ಯದಲ್ಲಿ ಬರೆಯುವಂತಹ ಲೇಖಕಿಯರದು ಅವರದೇ ಆದಂತಹ ಒಂದು ವಿಧಾನಗಳು ಬೇರೆ ಇರುತ್ತೆ, ಆಲೋಚನಾ ರೀತಿಗಳು ಬೇರೆ ಇರುತ್ತೆ. ಕವಿತೆಗಳಲ್ಲಿ ಒಂದು ಕ್ಷಣದ ಒಂದು ಒಂದು ಸಂದರ್ಭದ ಭಾವಗಳನ್ನು ಹಿಡಿದಿಟ್ಟರೆ, ಕಾದಂಬರಿಗಳಲ್ಲಿ ಇಡೀ ಒಂದು ಬದುಕಿನ ಕ್ರಮವನ್ನು ಅಲ್ಲಿ ಕಟ್ಕೊಡ್ಲಾಗತ್ತೆ, ಒಂದು ಇಡೀ ಬದುಕಿನ ನೋಟವನ್ನು ಕಟ್ಕೊಡ್ಲಾಗತ್ತೆ. ಈ ಒಂದು ಕಾದಂಬರಿಯ ಹೆಸರು Doora Teera Yaana ಅಂಥೇಳಿ. ಯಾನ ಇನ್ನೂ ಮುಂದುವರೆದಿದೆ, ಇನ್ನೊಂದು ಮುಂದ್ಗಡೆ ಇನ್ನೊಂದು ತೀರ ಇದೆ, ಆ ತೀರ ತಲುಪುವವರೆಗೆ ಈ ಯಾನ ಮುಂದುವರಿಯುತ್ತೆ ಅನ್ನೋ ರೀತಿಯಲ್ಲಿ ಈ ಒಂದು ಕಾದಂಬರಿಯಲ್ಲಿ ಬರುತ್ತೆ. ಈಗಾಗಲೇ ರಘುನಾಥ್ ಅವರು ಹೇಳಿದಾಗೆ ಮೂರು ತಲೆಮಾರಿನ ಕಥನಗಳು ಈ ಕಾದಂಬರಿಯಲ್ಲಿ ಬರುತ್ತೆ.
ಹೆಚ್ಚು ಕಮ್ಮಿ ಇವರು ವಿವರಿಸಿದಂತಹ ಒಂದು ಪರಿಸರದಲ್ಲಿ ನಾನು ಒಂದು ಸುಮಾರು ಐದು ವರ್ಷ ಕಾಲ ಕೆಲಸ ಮಾಡಿದ್ದೆ. ನಿಡಸಾಲೆ ಅಂತೇಳಿ ಹುಲಿಯೂರು ದುರ್ಗದ ಪಕ್ಕ ಒಂದು ಊರು. ಇವರು ಚಿತ್ರಿಸಿದಂತಹ ಎಲ್ಲ ವಾತಾವರಣಗಳು ಅಲ್ಲಿ ನಾನು ನೋಡಿದ್ದೀನಿ. ಬೋರ್ಲಿಂಗಯ್ಯ ಅವರ ಊರು ಅಲ್ಲೇ ಪಕ್ಕ ಬರುತ್ತೆ. ಉಜ್ಜಿನಿ ಅಂಥೇಳಿ ಅವರ ಊರು. ಇಲ್ಲಿ ಈ ಒಂದು ಕಾದಂಬರಿಯನ್ನು ಓದಿದಾಗ ನನಗನ್ಸೋದು, ಇದಕ್ಕೆ ನಿರ್ದಿಷ್ಟವಾದಂತಹ ಕೇಂದ್ರ ಏನೂ ಇಲ್ಲ. ಇದು ಒಂದು ರೀತಿಯ ಆತ್ಮಕಥಾನಕ ರೂಪದ ಒಂದು ಕಾದಂಬರಿ. ಸುಮಾ ಅನ್ನೋ ಒಂದು ಪಾತ್ರ ಇಲ್ಲಿ ಕೇಂದ್ರ ಹೌದು, ಆದರೆ ಈ ಸುಮಾ ಒಂದು ತನ್ನ ಆತ್ಮಕಥೆಯನ್ನು ಹೇಳ್ತಾನೇನೆ ಕಳೆದ ಕಾಲದ ಬದುಕನ್ನು ಕಟ್ಕೊಡ್ತಾ, ತಾನು ಸಾಗಿ ಬಂದ ಬದುಕನ್ನು ಕಟ್ಕೊಡ್ತಾ, ಮುಂದೆ ತನ್ನ ನಂತರದ ತಲೆಮಾರು ಕಂಡಂತಹ ಬದುಕನ್ನು ಕಟ್ಕೊಡ್ತಾ, ಆ ಮೂರೂ ಕೊಂಡಿಗಳ ಹಾಗೆ ತಾನು ಜೀವಿಸಿದ ಕ್ರಮ ಏನು ಅನ್ನೋದನ್ನು ಇಲ್ಲಿನ ಕಥಾನಾಯಕಿ ಇಲ್ಲಿ ಕಟ್ಕೊಡ್ತಾ ಹೋಗ್ತಾಳೆ ಅನ್ನುವಂಥದ್ದು. ಈಗಾಗಲೇ ಎಲ್ಲರೂ ಹೇಳಿದಾಗ ಇದು ಬಹಳ ಸಾವಧಾನದ ಬರವಣಿಗೆ. ಇದು ಹೇಗೆಂದರೆ ನಮ್ಮಲ್ಲಿ ಕಾದಂಬರಿ ಪ್ರಕಾರ ಅನ್ನೋದು ಬಹಳ ಬೆಳೆದು ನಿಂತಿರುವಂತಹ ಪ್ರಕಾರ. ಸಾಕಷ್ಟು ಲೇಖಕಿಯರು ಕಾದಂಬರಿ ಪ್ರಕಾರದಲ್ಲಿ ಬರೆದಿದ್ದಾರೆ. ಅವರದೇ ಆದಂತಹ ದಾರಿಗಳನ್ನು, ಹೆಜ್ಜೆಗಳನ್ನು ಈಗಾಗಲೇ ರೂಪಿಸಿದ್ದಾರೆ. ಸಾಧಾರಣವಾಗಿ ಕಾದಂಬರಿಗಳು ಬರೆಯುವಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಹೆಚ್ಚು ಕಲಿತವರು ಅಥವಾ ಈ ಕನ್ನಡ ಎಮ್ ಎ ಅಥವಾ ಇಂಗ್ಲೀಷ್ ಎಮ್ ಎ ಈ ಥರ ಮಾಡಿದಂತಹ ವ್ಯಕ್ತಿಗಳು, ಸತತವಾಗಿ ಟೀಚಿಂಗಲ್ಲಿರುವಂಥವ್ರು, ಸದಾಕಾಲ ಬರಹಗಾರರ ಒಡನಾಟದಲ್ಲಿರುವಂಥವ್ರು ಬರೆಯುವಂತಹ ಕಾದಂಬರಿ ಪ್ರಕಾರಗಳು ಬೇರೆಯೇ ಇರುತ್ತೆ. ಒಬ್ಬ ಸಾಮಾನ್ಯ ಗೃಹಿಣಿಯಾಗಿದ್ಕೊಂಡು, ಒಬ್ಬ ಕತೆಗಾರನ ಸಂಗಾತಿಯಾಗಿದ್ಕೊಂಡು ತನ್ನನ್ನು ಒಬ್ಬ ಕತೆಗಾರ್ತಿಯಾಗಿ ರೂಪಿಸಿಕೊಳ್ಳೋದು ಹೇಗೆ ಅನ್ನೋ ಒಂದು ಸವಾಲುಗಳು ಮತ್ತು ಆ ಹುಡುಕಾಟಗಳು, ಶೋಧಗಳು ಇಲ್ಲೆಲ್ಲವೂ ಕೂಡ ಇಲ್ಲಿ ಕಂಡುಬರುತ್ತೆ. ಕುಸುಮ ಅವರು ಸುಮಾರು ಒಂದು ಹತ್ತು ದಿನಗಳ ಹಿಂದೆ ಸಿಕ್ಕಾಗ ಇದೊಂದು ಈ ಥರ ಕಾದಂಬರಿ ಬರೆದಿದ್ದೀನಿ, ಬಿಡುಗಡೆಗೆ ನೀವು ಬರಬೇಕು ಅಂತ ಹೇಳಿದಾಗ ನನಗೆ ಎರಡು ದಿನದ ಹಿಂದೆ ಅದನ್ನಷ್ಟೇ ತೊಗೊಂಡೆ. ಕತೆಗಳಿರಬೇಕು ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಕತೆಗಳು ಯಾವಾಗಲೂ ಓದೋದಕ್ಕೆ ಬಹಳ ಸುಲಭ. ಅದು ಸೆಲೆಕ್ಟಿವ್ ಆಗಿ ಒಂದು ನಾಲ್ಕೈದು ಕತೆಗಳನ್ನು ಓದಿದರೆ ಅದರಲ್ಲಿ ಹೆಚ್ಚು ಕಮ್ಮಿ ಲೇಖಕರ ಏನು ಹೇಳಲಿಕ್ಕೆ ಹೊರಟಿದ್ದಾರೆ, ಅವರ ಆಲೋಚನೆಗಳೇನು, ಈ ಥರದ್ದು ನಮಗೆ ಸ್ಪಷ್ಟ ಆಗಿಬಿಡುತ್ತೆ. ಆದರೆ ಕಾದಂಬರಿಯನ್ನು ನೀವು ಹಾಗೆ ಅಡ್ಡಾದಿಡ್ಡಿ ಓದಲಿಕ್ಕೆ ಆಗೋದಿಲ್ಲ. ಆರಂಭದಿಂದ ಅಂತ್ಯದವರೆಗೂ ಕಾದಂಬರಿಯನ್ನು ಸಾವಧಾನದಿಂದ ಓದಬೇಕು ಅಂಥೇಳಿ ಅದೊಂದು ಇರುತ್ತೆ ಆ ಥರ. ಆರಂಭದಲ್ಲಿ ಕಾದಂಬರಿಯನ್ನು ಓದೋದಕ್ಕೆ ಆರಂಭಿಸಿದಾಗ ಚೆನ್ನೇಗೌಡ ಕುಟುಂಬದ ಹಿರಿಯ ಚೆನ್ನೇಗೌಡರನ್ನ ಒಳಗೊಂಡು ಆ ನಂತರ ಅವರ ಇಬ್ಬರು ಸಹೋದರರು ತೀರೋಗಿರ್ತಾರೆ. ತೀರು ಹೋದಂತಹ ಆ ಕುಟುಂಬದ ಯಜಮಾನ ಮತ್ತು ಮುಂದೆ ಬರುವಂತಹ ಪುಟ್ಟಣ್ಣ ಅನ್ನುವಂತಹ ವ್ಯಕ್ತಿಗೆ ಹೇಗೆ ಯಜಮಾನಿಕೆ ಕೊಡಲಾಗುತ್ತೆ, ಈ ಥರದ ವಿವರಗಳೆಲ್ಲವೂ ಕೂಡ ಅಲ್ಲಿ ಆರಂಭ ಆಗುತ್ತೆ. ಎಷ್ಟು ವಿವರಗಳು ಬರುತ್ತೆ ಅಂದರೆ ಮತ್ತೆ ಮತ್ತೆ ಪೇಜುಗಳನ್ನು ಹಿಂತಿರುಗಿ ನೋಡಿ ಆ ಪಾತ್ರಗಳನ್ನು ನೆನ್ಪು ಮಾಡ್ಕೋಬೇಕು, ಹೆಸರುಗಳನ್ನು ನೆನ್ಪು ಮಾಡ್ಕೋಬೇಕು. ಈ ಥರ ಆರಂಭದಲ್ಲಿ ಸ್ವಲ್ಪ ಹಾಗನ್ಸುತ್ತೆ. ಆಮೇಲೆ ಆ ಕಾದಂಬರಿ ಸೂತ್ರ ಸಿಕ್ಕ ನಂತರ ನಿಧಾನವಾಗಿ ಅದು ಓದಿಸ್ಕೊಳ್ತಾ ಹೋಗುತ್ತೆ ಅಂಥೇಳಿ.
ಇಲ್ಲಿ ಇಲ್ಲಿನ ಒಂದು ಕಾದಂಬರಿಯ ಬರಹಕ್ಕೆ ಯಾವುದೇ ರೀತಿಯ ಮಹತ್ವಾಕಾಂಕ್ಷೆ ಇಲ್ಲ. ತಾನು ಕಳೆದು ಬಂದಂತಹ ಜೀವನವನ್ನು ಹಿಂತಿರುಗಿ ನೋಡುವಂತಹ ಒಂದು ಕ್ರಮ, ನಮ್ಮಲ್ಲಿ ಈ ಸಿಂಹಾವಲೋಕನ ಕ್ರಮ ಅಂತ ಹೇಳ್ತೀವಲ್ಲ, ಒಂದು ಎತ್ತರದ ಪ್ರದೇಶದಲ್ಲಿ ನಿಂತು ತಾನು ನಡೆದು ಬಂದ ದಾರಿಯನ್ನು ಅವಲೋಕಿಸುವಂತಹ ಒಂದು ಕ್ರಮ ಇದೆಯಲ್ಲ, ಆ ಕ್ರಮ ಇಲ್ಲಿ ಕಂಡುಬರುತ್ತೆ. ಇಲ್ಲಿ ಉದ್ವೇಗ ಇಲ್ಲ, ಸಿಟ್ಟಿಲ್ಲ, ಹತಾಶೆ ಇಲ್ಲ. ಈ ಥರದೊಂದು ಭಾವ, ಒಂದು ಸಮಾಧಾನದ ಮನಸ್ಥಿತಿಯಲ್ಲಿ ಈ ಕಾದಂಬರಿ ಇಲ್ಲಿ ಬರುತ್ತೆ. ಸಾಮಾನ್ಯವಾಗಿ ಮಹಿಳಾ ಕಾದಂಬರಿಗಳಲ್ಲಿ ಏನಾಗುತ್ತೆ ಅಂದರೆ, ಒಂದು ರೀತಿಯ ಒಂದು ಬಂಧನ ಅನ್ನೋದು ಎಲ್ಲಿದೆ ಅನ್ನೋ ಹುಡುಕಾಟ ಮೊದಲು ಆರಂಭ ಆಗುತ್ತೆ. ಈ ಬಂಧನದಿಂದ ಬಿಡುಗಡೆಯ ಸಾಧ್ಯತೆಗಳೇನು, ಬಿಡುಗಡೆಯ ಕಡೆಗೆ ಹೋಗೋದು ಹೇಗೆ ಅನ್ನೋ ಒಂದು ಇನ್ನೊಂದು ಸಿದ್ಧತೆಗಳು ಕಂಡುಬರುತ್ತೆ. ಇಲ್ಲಿ ಕಾದಂಬರಿ ಅಥವಾ ಬರಹಗಾರರ ಮೂಲ ಒಂದು, ಅದರಲ್ಲಿ ವಿಶೇಷವಾಗಿ ಲೇಖಕಿಯರ ಒಂದು ಮುಖ್ಯ ಸಮಸ್ಯೆ ಯಾವುದಪ್ಪ ಅಂದರೆ, ಅಥವಾ ಮುಖ್ಯವಾಗಿ ಗುರುತಿಸ್ಕೊಳ್ಬೇಕಾದ್ದು ಏನು ಅಂದರೆ, ತಾನು ಎಲ್ಲಿದ್ದೇನೆ, ಹೇಗಿದ್ದೇನೆ, ತನ್ನ ಪರಿಸ್ಥಿತಿ ಏನು, ತಾನು ಯಾವುದರ ವಿರುದ್ಧ ಹೋರಾಡಬೇಕು ಅಥವಾ ಹೋರಾಟ ಅನಿವಾರ್ಯವೇ, ಈ ಥರದ್ದೆಲ್ಲ ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಇಲ್ಲಿ ಆ ಥರದ ಪ್ರಶ್ನೆಗಳೇನು ಇಲ್ಲಿ ಬರೋದಿಲ್ಲ. ಯಾಕೆಂದರೆ ಇಲ್ಲಿ ಒಂದು ಸರಳ ಸಾಧಾರಣವಾದ ಜೀವನ ಕ್ರಮ ಅಲ್ಲಿ ಬರ್ತಲೇನೇನೆ ಒಂದು ತಾಯಂದಿರ ಕಥನ, ರಘುನಾಥ್ ಅವರು ಹೇಳಿದಾಗೆ ಇದೊಂದು ತಾಯಂದಿರ ಕಥನ ಇದು. ಇಲ್ಲಿ ಎಲ್ಲರೂ ಮಹಿಳೆಯರೇ ಪ್ರಧಾನವಾಗಿದ್ದಾರೆ. ಇಲ್ಲಿ ಪುರುಷರು ಇದ್ದಾರೆ, ಆದರೆ ಬೆನ್ನೆಲುಬಿನ ಹಾಗೆ ಹಿಂದೆ ಅವರು ನಿಂತಿರ್ತಾರೆ. ಇಡೀ ಕುಟುಂಬವನ್ನು ನಡೆಸುವಂತಹ ಹೆಣ್ಣು ಹೇಗೆ ಸವಾಲುಗಳನ್ನು ಎದುರಿಸಬೇಕಾಗತ್ತೆ ಅನ್ನೋದು ಮೊದಲ ತಲೆಮಾರಿನ ಒಂದು ಕಥನವಾಗಿ ಬರುತ್ತೆ. ಜಯಮ್ಮ ಅನ್ನೋ ಪಾತ್ರ ಬರುತ್ತೆ, ಜಯಮ್ಮನ ಮಗಳು ಸುಮಾ ಅನ್ನೋ ಪಾತ್ರ ಬರುತ್ತೆ. ಜಯಮ್ಮ ಒಕ್ಕಲಿಗ ಮನೆತನದ ಒಕ್ಕಲಿಗಳಾಗಿ ತಾನು ಇಡೀ ಒಂದು ಕುಟುಂಬವನ್ನು ಕಟ್ಟುವ ಕ್ರಿಯೆ ಹೇಗೆ ಅನ್ನೋದ್ರ ಕಡೆ ಆಲೋಚನೆ ಮಾಡಿದವಳು. ಕುಟುಂಬಗಳಲ್ಲಿ ಏನಾಗುತ್ತೆ ಅಂದರೆ, ಯಾವಾಗಲೂ ಈ ಜಮೀನ್ದಾರಿ ಕುಟುಂಬಗಳಲ್ಲಿ, ಒಕ್ಕಲಿಗರ ಕುಟುಂಬಗಳಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆ ಇರುವಂಥದ್ದೇನೆ. ಆಸ್ತಿ ಪಾಲಾಗುವ ಸಂದರ್ಭದಲ್ಲಿ ಇಪ್ಪತ್ತೈದು ವರ್ಷದ ಜಯಮ್ಮ ಗಂಡನನ್ನು ಕಳ್ಕೊಂಡಂಥವಳು, ಐದಾರು ಜನ ಮಕ್ಕಳ ಜವಾಬ್ದಾರಿಯನ್ನು ಹೊರಬೇಕಾಗಿದ್ದಂಥವಳು. ಈ ಪಾಲು ಮಾಡೋದು ಅಂತ ಹಳ್ಳಿಗಳು ಹೇಳ್ತಾರೆ, ಪಾಲು ಮಾಡೋದು ಅಂತೇಳಿ. ಆ ಪಾಲು ಮಾಡುವ ಸಂದರ್ಭದಲ್ಲಿ ಆ ವಿವರಗಳನ್ನೆಲ್ಲ ಬಹಳ ಚೆನ್ನಾಗಿ ಕೊಡ್ತಾರೆ. ಅದು ಕರೆಯುವ ಹಸುಗಳು, ಒಳ್ಳೆಯ ಜಮೀನು ಯಾವುದು ಮತ್ತು ಸಾಧಾರಣ ಜಮೀನು ಯಾವುದು, ಇದೆಲ್ಲವನ್ನು ಒಂದು ಪಟ್ಟಿ ಮಾಡಿ ಆನಂತರ ಅದನ್ನು ಹಿರಿತನದ ಆಧಾರದ ಮೇಲೆ ಅದನ್ನು ಹಿರಿಯರಿಗೆ, ಕಿರಿಯರಿಗೆ, ಮಧ್ಯಮದವರಿಗೆ ಅಂಥೇಳಿ ಪಾಲನ್ನು ಮಾಡಲಾಗತ್ತೆ. ಒಡವೆಗಳನ್ನು ಒಳಗೊಂಡು, ನಮಗೂ ನಮ್ಮ ಬಾಲ್ಯದಲ್ಲಿ ನೆನಪಿದೆ, ನಮ್ಮ ತಂದೆ ಮನೆಯಲ್ಲಿ ಪಾಲಾದಂಥ ಸಂದರ್ಭದಲ್ಲಿ ಒಡವೆಗಳನ್ನು ಒಳಗೊಂಡು ಸಮಸ್ತ ವಸ್ತುಗಳನ್ನು ಇಡಲಾಗತ್ತೆ. ಅದರಲ್ಲಿ ಹಿರಿತನ, ಅದರಲ್ಲಿ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ, ಹೆಣ್ಮಕ್ಳಿದ್ರೆ ಹೆಚ್ಚು ಪಾಲು, ಈ ಥರದ್ದೆಲ್ಲ ಒಂದಷ್ಟು ಇರುತ್ತೆ. ಈ ಥರದ್ದು ಒಂದು ಪಾಲು ಮಾಡುವಂಥ ಒಂದು ಪದ್ಧತಿಗಳು ನಮ್ಮಲ್ಲಿ ಇದೆ. ಜಯಮ್ಮಂಗೆ ಮನೆ ಒಂದು ಹಳೆಯ ಮನೆ ಬರುತ್ತೆ. ಕುಟುಂಬದವ್ರು ಏನು ಮಾಡ್ತಾರೆ, ಹೊಸದಾಗಿ ಕಟ್ಕೊಂಡಂತಹ ಮನೆಗಳನ್ನೆಲ್ಲ ಅವ್ರು ಇಟ್ಕೊಂಡು ಒಂದು ಹಳೆ ಮನೆ ಈ ಥರದ್ದೆಲ್ಲ ಕೊಡ್ತಾ ಹೋಗ್ತಾರೆ. ಆರಂಭದಲ್ಲಿ ಕಷ್ಟವನ್ನು ಪಟ್ಟಂತಹ ಜಯಮ್ಮ ಹೇಗೆ ಅದನ್ನು ಒಂದು ಸವಾಲನ್ನಾಗಿ ಸ್ವೀಕರಿಸಿ ಒಂದು ಗಂಡಿನ ಹಾಗೆ ನಿಂತು ಇಡೀ ಕುಟುಂಬವನ್ನು ಪರಿತಾಳೆ, ಮುಂದಕ್ಕೆ ತರ್ತಾಳೆ.
ಬಹಳ ಹೆಣ್ಣು ಮಕ್ಕಳಿರುವಂತಹ ಒಂದು ದೊಡ್ಡ ಕುಟುಂಬಗಳು. ಆ ಕುಟುಂಬಗಳಲ್ಲಿ ಮದುವೆಗಿಂತ ತಾನು ಹೊರಗಡೆ ಬರೋದಕ್ಕಿಂತ ಮುಂಚೆ ಬರೀ ಬಸರಿ ಬಾಣಂತನಗಳನ್ನು ಮಾಡಿದಂತಹ ಜಯಮ್ಮ ಮುಂದೆ ಮಾಡುವ ಕೆಲಸನೂ ಅದೇ, ತನ್ನ ಮಕ್ಕಳ ಬಸರಿತನ ಬಾಣಂತನಗಳು ಹೇಗೆ ಒಂದು ಕುಟುಂಬದಲ್ಲಿ ಹೆಣ್ಣು ಇದನ್ನೆಲ್ಲ ನಿರ್ವಹಿಸ್ತಾಳೆ ಅನ್ನುವಂಥದ್ದು. ಇದು ಒಂದು ತಲೆಮಾರಿನ ಕಥೆಯಾದರೆ, ಸುಮಾ ಅವಳ ಮಗಳು. ಸಾಮಾನ್ಯವಾಗಿ ಕುಟುಂಬದಲ್ಲಿ ಏನಾಗುತ್ತೆ, ಕೊನೆಯವರು ಹೆಣ್ಣು ಮಕ್ಕಳಾಗ ಹೆಣ್ಮಕ್ಳಾಗಿದ್ದರೆ ತುಂಬ ಜವಾಬ್ದಾರಿಗಳು ಅವ್ರ ಮೇಲೆ ಬೀಳುತ್ತೆ. ಅಕ್ಕಂದರ ಬಾಣಂತನಗಳನ್ನು, ಬಸರಿತನಗಳನ್ನು ಇವೆಲ್ಲವನ್ನು ಮುಗಿಸಿ ಬಂದ ನಂತರ ಅವರ ಬದುಕು ಆರಂಭ ಆಗತ್ತೆ. ಅದರಲ್ಲಿ ಈ ಸುಮಾ ಅನ್ನುವ ಹುಡುಗಿಗೆ ಓದುವ ಆಸೆ. ಆ ಪಿ ಯು ಸಿಗೆ ಹೋಗೋ ಸಂದರ್ಭದಲ್ಲಿ ಆ ಒಂದು ಆಕೆ ಪಡುವ ಕಷ್ಟಗಳನ್ನೆಲ್ಲ ಅವರು ಹೇಳ್ತಾ ಹೋಗ್ತಾರೆ. ಅಕ್ಕಂದರು ಮತ್ತೆ ಮತ್ತೆ ಬಾಣಂತನಕ್ಕೆ ಬರ್ತಿರ್ತಾರೆ, ತುಂಬ ಕೆಲಸಗಳಿರುತ್ತೆ. ಆ ಕೆಲಸದ ಮಧ್ಯೆ ಬಿಡದೆ ಓದಿದಂತಹ ಹುಡುಗಿ. ಹೀಗೆ ಬಂದಂತಹ ಈ ಸುಮ ಮುಂದೆ ಹೇಗೆ ಒಂದು ದೊಡ್ಡ ಯಾನವನ್ನು ಮಾಡ್ತಾಳೆ ಅನ್ನುವಂಥ ಒಂದು ಇಡೀ ಒಂದು ಕಥನ ಇಲ್ಲಿ ಬರ್ತಾ ಹೋಗುತ್ತೆ. ಇಲ್ಲಿ ಏನಾಗುತ್ತೆ ಅಂದರೆ ಮೂರು ತಲೆಮಾರಿನ ವಿಚಾರಗಳು ಬರ್ತಾ ಹೋಗುತ್ತೆ. ನಮ್ಮ ಕಾ ನಮ್ಮ ಹಿಂದಿನ ಕಾಲದ್ದು, ನಮ್ಮ ಕಾಲದ್ದು, ಆ ನಂತರದ ಕಾಲದ್ದು, ಮೂರು ತಲೆಮಾರಿನ ಕಥನಗಳು ಬರುತ್ತೆ. ನಮ್ಮ ಕಾಲದವರೇ ಅವರು ಹೆಚ್ಚು ಕಮ್ಮಿ ಆಗಿರೋದ್ರಿಂದ ಆ ಸಂದರ್ಭದಲ್ಲಿ ವಿವಾಹಗಳು ಹೇಗಿದ್ವು, ಒಬ್ಬ ಕುಟುಂಬದಲ್ಲಿ ಒಬ್ಬ ಬರಹಾರ ಅಥವಾ ಕನ್ನಡ ಎಮ್ ಎ ಮಾಡಿದಂತಹ ಒಬ್ಬ ವ್ಯಕ್ತಿ ಇದ್ದರೆ ಅವನ ಆಸೆಗಳೇನು, ಆಶೋತ್ತರಗಳೇನು, ಮದುವೆ ಬಗ್ಗೆ ಅವನ ಕನಸುಗಳೇನು, ಕುಟುಂಬದ ಬಗ್ಗೆ ಅವನ ಕನಸುಗಳೇನು, ಇದೆಲ್ಲವೂ ಕೂಡ ಇಲ್ಲಿ ಬರುತ್ತೆ. ಸರಳ ವಿವಾಹಗಳು, ಮಂತ್ರಮಾಂಗಲ್ಯ ವಿವಾಹಗಳು. ಸುಮ ತನ್ನ ಮಕ್ಕಳಿಗೂ ಮಂತ್ರಮಾಂಗಲ್ಯ ವಿವಾಹಗಳನ್ನು ಮಾಡೋದ್ರ ಮೂಲಕ ತನ್ನ ಕನಸುಗಳನ್ನು ಹೇಗೆ ಈಡೇರಿಸ್ಕೋತಾಳೆ ಅಂಥೇಳಿ ಇಲ್ಲಿ ಈ ರೀತಿಯ ಒಂದು ಕಥನ ಇದೆಯಲ್ಲ. ಒಬ್ಬ ಸಾಮಾನ್ಯ ಹೆಣ್ಣು ಮಕ್ಕಳು ಹೆಣ್ಣು ಮಗಳೊಬ್ಬಳು ತನ್ನ ಸರಳ ಸೀದಾ ಸಾದಾ ಜೀವನವನ್ನು ಕಟ್ಟಿಕೊಡುವಂತಹ ಕಥನದಲ್ಲಿನೇ ಒಂದು ಓಗ ಇದೆ, ಒಂದು ಓಟ ಇದೆ, ಒಂದು ಎಳೆ ಇದೆ, ಹೇಗೆ ಬದುಕನ್ನು ಗೆಲ್ಲಬೇಕು ಅನ್ನುವಂಥದ್ದು. ಹೋರಾಟವನ್ನು ಮಾಡಿ ಬಂಡಾಯ ಮಾಡಿ ಬರುವಂತಹ ಕಥನಗಳು ಬರ್ತಾ ಇರುತ್ತೆ. ಆದರೆ ಇದ್ದದ್ರಲ್ಲೇ ಬದುಕನ್ನು ಆಹ್ಲಾದಕರವಾಗಿ ಒಂದು ರೀತಿ ಖುಷಿಯಿಂದ ನಿರ್ವಹಿಸೋದು ಹೇಗೆ ಅನ್ನೋ ಕಥನಗಳು ಇಲ್ಲಿ ಬರ್ತಾ ಹೋಗುತ್ತೆ ಅನ್ನುವಂಥದ್ದು. ಯಾಕೆ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ನಮ್ಮಲ್ಲಿ ಈ ಶಿಕ್ಷಣ ಕ್ಷೇತ್ರದಲ್ಲಿರುವಂಥವ್ರು, ಉಪನ್ಯಾಸಕ ವೃತ್ತಿಯಲ್ಲಿರುವಂಥವ್ರು, ಸ್ನಾತಕೋತ್ತರ ಪದವಿಗಳನ್ನು ಪಡೆದಂತಹ ಕಾದಂಬರಿಗಳು ಪ್ರಜ್ಞಾಪೂರ್ವಕವಾಗಿರುತ್ತೆ. ಅದು ಹೆಣ್ಣನ್ನು ಗೆಲ್ಲಿಸಬೇಕು ಅನ್ನೋ ಒಂದು ನಿಟ್ಟಿನಿಂದಲೇ ಕಾದಂಬರಿಗಳು ಬರೆಯಲ್ಪಡುತ್ತೆ ಮತ್ತು ಹೆಣೆಯಲ್ಪಡುತ್ತೆ ಅನ್ನುವಂಥದ್ದು. ಇಲ್ಲಿ ಈ ರೀತಿ ಬಂದಂತಹ ಸುಮನ ಒಂದು ಬದುಕಿನ ಯಾನಗಳು ಹೇಗೆ ಅಂಥೇಳಿ ಇಲ್ಲಿ ಅಂತ್ಯದಲ್ಲಿ ಆಕೆ ನಾನಾ ರೀತಿಯ ಸಂಪರ್ಕಗಳು, ನಾನಾ ರೀತಿಯ ಜಗತ್ತುಗಳನ್ನು ನೋಡ್ತಾಳೆ. ಒಂದು ತನ್ನ ತವರು ಮನೆಯಲ್ಲಿ ಕಂಡಂತಹ ಒಂದು ಜಗತ್ತು, ಗಂಡನ ಜೊತೆಯಲ್ಲಿ ಕಂಡಂತಹ ಇನ್ನೊಂದು ಜಗತ್ತು, ಮಕ್ಕಳ ಜೊತೆಯಲ್ಲಿ ಕಾಣುವಂತಹ ಒಂದು ಆಧುನಿಕ ಜಗತ್ತು. ಆ ಎಲ್ಲ ಜಗತ್ತುಗಳ ನಡುವೆ ತುಡಿಯುವ ಮನಸ್ಸನ್ನು ಕೊನೆಯ ತನಕ ಆಕೆ ಕಾಪಾಡಿಕೊಂಡಿದ್ದಾಳೆ ಅನ್ನೋದು ಬಹಳ ಮುಖ್ಯ. ಅದು ಮಾನವೀಯ ಸಂಬಂಧಗಳನ್ನು ಗೌರವಿಸುವಂಥದ್ದು. ಮುಂದೆ ಗಿರಿಜಾ ಅಂಥೇಳಿ ಒಂದು ಮನೆ ಕೆಲಸದವಳು ಬರ್ತಾಳೆ, ಅವಳ ಜೊತೆ ನಡೆಸುವಂತಹ ಸಂವಾದ, ಅವಳಿಗೊಂದು ಮನೆಯನ್ನು ಕಟ್ಟಿಕೊಡೋದಕ್ಕೆ ಒಂದು ಹೌಸಿಂಗ್ ಬೋರ್ಡ್ ಅಂಥೇಳಿ ಆ ಮುನ್ ಮುಂದೆ ಅದೆಲ್ಲ ಆಯಿತು. ಹೌಸಿಂಗ್ ಬೋರ್ಡ್ ಬಿಲ್ಡಿಂಗ್ಸ್ ಅಂತೆಲ್ಲ ಇರ್ತಿತ್ತು. ಈ ಲೋನ್ ಇದು ಸ್ಕೀಮಲ್ಲಿ ಕೆಲವರೆಲ್ಲ ಆ ಕಾಲದಲ್ಲಿ ಹೌಸಿಂಗ್ ಬೋರ್ಡ್ ಮನೆ ಮನೆಗಳು ಅಲಾಟ್ ಆಗ್ತಿತ್ತು, ಆ ಥರದ್ದೆಲ್ಲ ಇರ್ತಿತ್ತು. ಒಂದು ಮನೆಯನ್ನು, ಗಿರಿಜಳಿಗೆ ಒಂದು ಮನೆಯನ್ನು ಕಟ್ಕೊಡೋದಕ್ಕೆ ಅಥವಾ ಒಂದು ಮನೆಯನ್ನು ಅಲಾಟ್ ಮಾಡಿಸೋದಕ್ಕೆ ಅವರು ಮಾಡುವಂತಹ ಒಂದು ಹೋರಾಟಗಳು ಅಂದರೆ ಕೇವಲ ತನ್ನ ಬದುಕಿಗಷ್ಟೇ ಆಕೆ ಇಲ್ಲಿನ ಸುಮ ಸೀಮಿತವಾಗಿಲ್ಲ, ತಾನೂ ಬದುಕೋದಲ್ಲದೇನೆ ತನ್ನಂತಹ ತನ್ನ ಮನೆಯಲ್ಲಿ ಕೆಲಸ ಮಾಡುವಂತಹ ಅಂತಹ ಜನರಿಗೂ ಕೂಡ ಒಂದು ಬದುಕನ್ನು ಕಟ್ಕೊಡ್ಬೇಕು ಅನ್ನೋ ಒಂದು ಮಾನವೀಯತೆಯನ್ನು ಹೇಗೆ ಬೆಳೆಸ್ಕೊಳ್ತಾ ಹೋಗ್ತಾಳೆ ಅನ್ನುವಂಥದ್ದು. ಇಲ್ಲೊಂದು ಆತ್ಮಕಥಾನಕದ ಮಾದರಿಯ ಒಂದು ರಚನೆಗಳು ಇಲ್ಲಿ ಕಂಡುಬರುತ್ತೆ. ಸುಮ ಕೇಂದ್ರದಲ್ಲೇ ನಿಂತರೂ ಕೂಡ ತನ್ನ ಹಿಂದೆ ತಾನು ಹಿಂದೆ ನಡೆದು ಬಂದಂತಹ ಒಂದು ಬದುಕನ್ನು, ತಾನು ಬದುಕಿ ತನ್ನ ಗಂಡನೊಂದಿಗೆ ನಡೆಸಿದ ಬದುಕನ್ನು, ತನ್ನ ಮಕ್ಕಳು ವಿದೇಶದಲ್ಲಿ ವಾಸಿಸುವಂತಹ ತನ್ನ ಮಕ್ಕಳ ಬದುಕನ್ನು, ಇವೆಲ್ಲವನ್ನು ಗ್ರಹಿಸಬಲ್ಲವಳಾಗಿದ್ದಾಳೆ. ಅದರಿಂದ ಆಚೆ ಬಂದು ತನ್ನ ಮುಂದಿನ ಬದುಕನ್ನು ಹೇಗೆ ಕಟ್ಕೋಬೇಕು, ಬರೆಯುವ ಒಂದು ಬದುಕನ್ನು ಹೇಗೆ ಕಟ್ಕೋಬೇಕು ಅಂದರೆ ಬಹಳಷ್ಟು ಜನ ನಮ್ಮಲ್ಲಿ ಮಹಿಳೆಯರಿಗೆ ಏನಾಗುತ್ತೆ ಅಂದರೆ ಬರೆಯುವ ಆಸೆಗಳಿರುತ್ತೆ. ಆದರೆ ಕೌಟುಂಬಿಕ ಜ ಜೀವನಗಳಲ್ಲಿ ಏನಾಗುತ್ತೆ ಅಂದರೆ ಕೌಟುಂಬಿಕ ಜವಾಬ್ದಾರಿಗಳನ್ನು ನಿರ್ವಹಿಸೋದ್ರಲ್ಲೇ ಅವರ ಬಹಳಷ್ಟು ಕಾಲಗಳು ಕಳೆದು ಹೋಗ್ಬಿಡುತ್ತೆ. ಬರೀಬೇಕು ಬರೀಬೇಕು ಅನ್ನೋದ್ರಲ್ಲೇನೆ ಬದುಕಿನ ನಿಲುಗಡೆಗೆ ಬಂದ್ಬಿಟ್ಟಿರ್ತಾರೆ. ಇವರು ಬರೆದಂತಹ ಒಂದು ಕಾದಂಬರಿಗಳ ಕಥಾನಕಗಳ ಒಂದು ಕಾಲಘಟ್ಟಗಳನ್ನು ನೋಡಿದರೆ ಸುಮಾರು ಐದೈದು ವರ್ಷಕ್ಕೆ ಒಂದೊಂದು ಕೃತಿ ಆ ಅಂತರದಲ್ಲಿ ಬಂದ ಹಾಗೆ ಕಾಣುತ್ತೆ. ಇದು ಇತ್ತೀಚೆಗೆ ಬಂದಂತಹ ಒಂದು ಕೃತಿ. ಅಂದರೆ ಅಷ್ಟು ಒಂದೊಂದು ಕೃತಿಗೆ ಐದೈದು ವರ್ಷಗಳನ್ನು ತಗೊಂಡಿದ್ದಾರೆ ಅಂದರೆ ಅವರು ಬರೆಯುವ ಮನಸ್ಥಿತಿ ಇದ್ದು ಬರೆಯಲಾರದಂತಹ ಕೌಟುಂಬಿಕ ಜವಾಬ್ದಾರಿಗಳು ಮತ್ತು ಅವರು ನಿರ್ವಹಿಸಲೇಬೇಕಾದಂತಹ ಒಂದು ಕೆಲವು ಜವಾಬ್ದಾರಿಗಳನ್ನು ಕುರಿತು ಮಾತುಗಳು ಬರುತ್ತೆ ಅನ್ನುವಂಥದ್ದು. ಸಾಧಾರಣವಾಗಿ ಆತ್ಮಕಥಾನಕಗಳಲ್ಲಿ ಏನಾಗುತ್ತೆ ಅಂದರೆ ಬರೆಯುವ ಸಂದರ್ಭದಲ್ಲಿ ಇದ್ದದ್ದನ್ನು ಇದ್ದ ಹಾಗೆ ಹೇಳ್ತಾ ತಾವು ಯಾವುದೋ ಒಂದು ಹೋರಾಟವನ್ನು ಮಾಡಿದ್ದೇವೆ, ಗೆದ್ದಿದ್ದೇವೆ ಅಥವಾ ಯಾರೂ ನೊಯ್ಯದ ಹಾದಿಯಲ್ಲಿ ಬಂದಿದ್ದೇವೆ ಅನ್ನೋ ಒಂದು ಅನುಕಂಪವನ್ನು ನಿರೀಕ್ಷಿಸುವಂತಹ ರೀತಿ ಆತ್ಮಕಥಾನಕಗಳಲ್ಲಿ ಇರುತ್ತೆ. ಆದರೆ ಇಲ್ಲಿನ ಈ ಸುಮಾ ಬರೆದುಕೊಳ್ಳುವಂತಹ ಈ ಒಂದು ಕಥಾನಕ ಇದೆಯಲ್ಲ, ಅದರಲ್ಲಿ ಆ ಥರದ ಆತ್ಮ ಒಂದು ಅನುಕಂಪ ಅಥವಾ ಆ ಥರದ ಯಾವ ಇದು ಕೂಡ ಬರೋದಿಲ್ಲ. ಬದುಕು ಇದ್ದಿದ್ದು ಹೇಗೆ, ನನ್ನ ಸಾಗಿ ಬಂದದ್ದು ಹೀಗೆ, ಮುಂದೆ ಮುಂದೆ ಬದುಕಿದೆ ಅದನ್ನು ಬರಹದ ಬದುಕನ್ನಾಗಿ, ಬರಹವಷ್ಟೇ ಒಂದು ಬದುಕು ಅನ್ನೋ ರೀತಿಯಲ್ಲಿ ಒಂದು ಚಿತ್ರಣಗಳು ಕೂಡ ಇಲ್ಲಿ ಬರುತ್ತೆ ಅಂಥೇಳಿ. ಹೀಗೆ ಚನ್ನಪಟ್ಟಣದ ಅಬ್ಬೂರಿನಿಂದ ಆದಂತಹ ಈ ಒಂದು ಅಬ್ಬೂರಿನಿಂದ ಪ್ರಾರಂಭವಾದಂತಹ ಈ ಯಾನ ಮುಂದೆ ಬೆಂಗಳೂರಿಗೆ ಬರುತ್ತೆ. ಕೆಂಗೇರಿಯ ಹೌಸಿಂಗ್ ಬೋರ್ಡ್ ಮನೆಗಳಲ್ಲಿ ಅಲ್ಲಿನ ಚಿತ್ರಣಗಳು ಕೊಡ್ತಾ ಹೋಗ್ತಾರೆ. ವಾಸದಲ್ಲಿ ಆ ಮನೆ ಹೇಗಿತ್ತು, ಗಾರೆ ಉದುರುವಂತಹ ತಿಗಣೆಗಳಿದ್ದಂತಹ ಹಲವಾರು ರೀತಿಯ ಚಿತ್ರಣಗಳನ್ನು, ಆ ಮನೆಯ ಚಿತ್ರಣಗಳನ್ನು ಅವರು ಕಟ್ಕೊಡ್ತಾರೆ. ಅಲ್ಲಿಂದ ಮುಂದಕ್ಕೆ ಒಂದು ಸ್ವಂತ ಮನೆಯನ್ನು ಹೇಗೆ ಕಟ್ಕೊಂಡ್ರು. ಬೆಂಗಳೂರಿನ ಬಹಳ ಜನ ನಿವಾಸಿಗಳ ಒಂದು ಆಸೆ ಏನಂದರೆ ಸ್ವಂತ ಮನೆಯನ್ನು ಕಟ್ಟಿಕೊಳ್ಳುವಂಥದ್ದು. ಆ ಸ್ವಂತ ಮನೆಗಾಗಿ ಕಟ್ಟೋದಕ್ಕೆ ಅವರು ಪಟ್ಟ ಕಾಡುಗಳು ಎಷ್ಟು, ಕನಸುಗಳೆಷ್ಟು, ಎಷ್ಟು ಕಷ್ಟಗಳನ್ನು ಪಡ್ತಾರೆ, ಈ ಥರದ ಎಲ್ಲ ಚಿತ್ರಣಗಳು ಇಲ್ಲಿ ಬರ್ತಾ ಹೋಗುತ್ತೆ ಅಂಥೇಳಿ. ಕೆಂಗೇರಿ ಬಗ್ಗೆ ಸಾಕಷ್ಟು ವಿಚಾರಗಳು ಇಲ್ಲಿ ಬರುತ್ತೆ. ಕೆಂಗೇರಿ ಬಹಳ ಹಿಂದೆ ನಾವು ಕೇಳಿದ ಹಾಗೆ ಸೊಳ್ಳೆಗಳಿದ್ದಂತಹ ಒಂದು ಸ್ಥಳ, ಈ ಥರದ್ದು ಏನೇನೋ ಒಂದಷ್ಟು ಕೇಳಿದ್ವಿ. ಆ ಎಲ್ಲ ಚಿತ್ರಣಗಳನ್ನು ಅವರಿಲ್ಲಿ ಕೊಡ್ತಾ ಹೋಗ್ತಾರೆ ಅಂಥೇಳಿ.
ಹೀಗೆ ತಾಯ್ತನ, ದಾಂಪತ್ಯ, ಹೊರಗಿನ ಜಗತ್ತಿನ ಜೊತೆಗೆ ನಿರಂತರವಾದಂತಹ ಒಂದು ಸಂಧಾನ, ಒಂದು ರೀತಿ ತುಂಬ ಸಮಾಧಾನದಿಂದ ಗಮನಿಸ್ತಲೇನೆ ಎಲ್ಲೂ ಕೂಡ ತಾನು ಬಂದ ದಾರಿಯಲ್ಲಿ ತನಗೆ ನ್ಯಾಯ ಸಿಕ್ಕಬೇಕಾಗಬೇಕಿತ್ತು, ಹೀಗೆ ಹೀಗಿರಬೇಕಾಗಿತ್ತು, ಹಾಗಿರಬೇಕಾಗಿತ್ತು ಅನ್ನೋ ಯಾವ ಒಂದು ಆಲೋಚನೆಗಳಿಲ್ಲದೆ ತುಂಬ ಸಮಾಧಾನದ ಸ್ಥಿತಿಯಲ್ಲಿ ಈ ಕಾದಂಬರಿಯನ್ನು ಬರೆಯಲ್ಪಟ್ಟಿದೆ ಅಂಥೇಳಿ. ಇತ್ತೀಚೆಗೆ ಕಾದಂಬರಿ ಪ್ರಕಾರ ಮಹಿಳೆಯರು ತುಂಬ ಬರೀತಾ ಇರುವಂತಹ ಒಂದು ಪ್ರಕಾರ. ಒಂದು ಕಾಲದಲ್ಲಿ ನಾವು ಕವಿತೆಗಳನ್ನು ತುಂಬ ಬರೀತಾರೆ ಮಹಿಳೆಯರು ಅಂತ ಹೇಳಿ ಹೇಳ್ತಾ ಇದ್ವಿ. ಕವಿತೆ ಬಹಳ ಸುಲಭವಾಗಿ ಕೈಗೆ ಒದಗುತ್ತೆ ಅನ್ನೋ ಒಂದು ಪ್ರಕಾರ ಅನ್ನೋ ಕಾರಣಕ್ಕಾಗಿ ಬಹಳಷ್ಟು ಜನ ಬರೀತಿರ್ತಾರೆ. ಆದರೆ ಇತ್ತೀಚೆಗೆ ಬರ್ತಾ ಇರುವಂತಹ ಹೊಸ ಬದಲಾವಣೆಗಳೇನು ಅಂದರೆ, ಕಾದಂಬರಿ ಕ್ಷೇತ್ರದಲ್ಲಿ ಬಹಳಷ್ಟು ಮಹಿಳೆಯರು ಬರಿತಾ ಇರೋದು. ಕಾದಂಬರಿ ಬರೆಯೋದು ಒಂದು ಸುಲಭದ ಒಂದು ವಿಧಾನ ಅಲ್ಲ. ಅದು ಅದು ಇಡೀ ಒಂದು ಜೀವನ ಕ್ರಮವನ್ನು ಗ್ರಹಿಸಬೇಕಾಗತ್ತೆ, ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಅದರೊಳಗಡೆ ಪ್ರವೇಶ ಮಾಡಿ ಹೊರಗಡೆ ಬರಬೇಕಾಗತ್ತೆ. ಅಂತಹ ಒಂದು ಕಾದಂಬರಿ ಪ್ರಕಾರವನ್ನು ಕುಸುಮ ಅವರು ಬಹಳ ಚೆನ್ನಾಗಿ ಇಲ್ಲಿ ನಿರ್ವಹಿಸಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಒಂದು ಸಂಗತಿ ಅಂತೇಳಿ. ಮಹಿಳೆಯರು ಇತ್ತೀಚೆಗೆ ಕಾದಂಬರಿಕಾರ್ತಿಯರು ಇತ್ತೀಚೆಗೆ ಬರೆಯುವ ಸಂದರ್ಭದಲ್ಲಿ ಇಂದಿನ ಆಧುನಿಕ ಸಮಾಜದ ವಿನ್ಯಾಸಗಳೇನಿದೆ, ಒಂದು ಗಂಡ್ ಗಂಡಿನೊಂದಿಗೆ ನಡೆಸುವಂತಹ ದಾಂಪತ್ಯ ಹೇಗಿದೆ, ಅಥವಾ ತಾ ಹೊಸ ರೀತಿಯ ಕಾಲ ಹೊಸ ಕಾಲದ ತಾಯ್ತನದ ವಿನ್ಯಾಸಗಳೇನಿದೆ, ಇದೆಲ್ಲವನ್ನು ಕೊಡ್ತಾ ಹೋಗ್ತಾರೆ. ಈ ಲಿವಿಂಗ್ ಟುಗೆದರ್ ಅನ್ನೋ ಕಾನ್ಸೆಪ್ಟ್ ಏನಿದೆ, ಬಹಳಷ್ಟು ಜನ ನಮ್ಮ ಸಂಧ್ಯಾರಾಣಿಯವ್ರನ್ನು ಒಳಗೊಂಡು ಬಹಳಷ್ಟು ಲೇಖಕಿಯರು ಈ ಥರದ ಒಂದು ಕಾನ್ಸೆಪ್ಟನ್ನು ತಗೊಂಡು ಕಾದಂಬರಿಗಳನ್ನು ಬರೆದವರಿದ್ದಾರೆ. ಲತಾ ಗುತ್ತಿ ಕರಿನೀರು ಅಂಥೇಳಿ ಅಂಡಮಾನ್ ಒಂದು ಸೆರೆವಾಸದ ಬಗ್ಗೆನೇ ಒಂದು ಕಾದಂಬರಿಯನ್ನು ಬರೆದವರಿದ್ದಾರೆ. ಅಂದರೆ ಇತ್ತೀಚೆಗೆ ಬರೆಯಲ್ಪಡುವಂತಹ ಕಾದಂಬರಿಗಳು ಮತ್ತು ಬರಹಗಾರ್ತಿಯರು ಒಂದು ನಿರ್ದಿಷ್ಟ ಕೇಂದ್ರವನ್ನು ಇಟ್ಕೊಂಡು ತುಂಬ ಜವಾಬ್ದಾರಿಯುತವಾಗಿ ಒಂದು ಕೈ ಪುರುಷರಿಗಿಂತ ಮೇಲು ಅನ್ನುವ ಹಾಗೆ ಕಾದಂಬರಿಗಳನ್ನು ರಚಿಸುವಂತಹ ಕಾಲಘಟ್ಟ ಇದಾಗಿದೆ ಅಂಥೇಳಿ. ಈ ಕಾಲಘಟ್ಟದಲ್ಲಿ ಕಳೆದ ಕಾಲದ ನೆನಪುಗಳನ್ನು ವಿಸ್ತರಿಸುವ, ಮತ್ತೊಮ್ಮೆ ಅದನ್ನು ಬರಹದ ರೂಪದಲ್ಲಿ ಕೊಡುವ ಕೆಲಸವನ್ನು ಕುಸುಮ ಅವರು ಮಾಡಿರೋದು ಬಹಳ ಮೆಚ್ಚುಗೆಯ ಅಂಶ ಅಂಥೇಳಿ. ಹಾಗೆ ರಘುನಾಥ್ ಅವರು ಹೇಳಿದ ಹಾಗೆ ಇವತ್ತಿನ ಒಂದು ಸಮಾಜ ಹೇಗಿದೆ ಅಂದರೆ ಕುಟುಂಬಗಳು ಬದಲಾಗ್ತಾ ಇದೆ, ತಂದೆ ತಂದೆ ಮಕ್ಕಳ ಸಂದರ್ಭಗಳು ಸಂಬಂಧಗಳು ಬದಲಾಗ್ತಾ ಇದೆ, ಎಲ್ಲ ವಿನ್ಯಾಸಗಳು ಕೂಡ ಬದಲಾಗ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ನಾವು ನಿರೀಕ್ಷಿಸಿದಂತಹ ಸ್ವಸ್ಥ ಕುಟುಂಬ ಅಥವಾ ಸ್ವಸ್ಥ ಸಮಾಜ ಅನ್ನೋದು ಇದೆಯೇ ಇವತ್ತು ಅನ್ನೋ ಪ್ರಶ್ನೆ ನಮಗೆ ಮೂಡುತ್ತೆ. ಯಾಕೆಂದರೆ ಕುಟುಂಬದಲ್ಲಿ ಆಗ್ತಾ ಇರುವಂತಹ ವಿಘಟನೆಗಳನ್ನ ನಾವು ನೋಡ್ತಾ ಹೋದರೆ, ಆ ನಿಟ್ಟಿನಲ್ಲಿ ಹೇಳೋದಾದರೆ ಇಲ್ಲಿನ ಕಾದಂಬರಿಕಾರ್ತಿ ಸುಮಾ, ನಾಯಕಿ ಸುಮಾ ಇದ್ದಾಳಲ್ಲ, ಅವಳು ಇಡೀ ಕುಟುಂಬವನ್ನು ಬಹಳ ಚೆನ್ನಾಗಿ ಜತನದಿಂದ ತನ್ನ ಕೇಂದ್ರದಿಂದ ಆ ಕುಟುಂಬ ಜಾರದ ಹಾಗೆ ಅವಳು ನಿರ್ವಹಿಸ್ತಾಳೆ. ಆ ಮಕ್ಕಳಿಗೆ ಮದುವೆ ಮಾಡೋದಾಗ್ಬೋದು, ಇಬ್ಬರು ಗಂಡು ಮಕ್ಕಳಿಗೆ ಮದುವೆ ಮಾಡ್ತಾಳೆ, ಮತ್ತು ಸೊಸೆಂದಿರನ್ನು ತುಂಬ ಚೆನ್ನಾಗಿ ತನ್ನ ಹೆಣ್ಮಕ್ಳಾಗೆ ನೋಡ್ಕೋತಾಳೆ. ಅಂದರೆ ಒಬ್ಬ ಒಳ್ಳೆಯ ಅತ್ತೆ ಹೇಗಿರಬೇಕು, ಒಬ್ಬ ಒಳ್ಳೆಯ ಹೆಂಡತಿ ಹೇಗಿರಬೇಕು, ಒಬ್ಬ ಒಳ್ಳೆಯ ತಾಯಿ ಹೇಗಿರಬೇಕು, ಈ ಹಲವಾರು ಮಾದರಿಗಳನ್ನು ಈ ಕಾದಂಬರಿಯಲ್ಲಿ ಕಟ್ಕೊಡುತ್ತೆ ಅನ್ನುವಂಥದ್ದು.
ನಮ್ಮಲ್ಲಿ ಎಪ್ಪತ್ತರ ಸಂದರ್ಭದಲ್ಲಿ ಇಬ್ಸನ್ನ ಡಾಲ್ಸ್ ಹೌಸ್ ಅನ್ನೋ ಒಂದು ನಾಟಕ ಬರುತ್ತೆ. ಆ ನಾಟಕ ಬಂದ ನಂತರ ಇಡೀ ಒಂದು ಮಹಿಳೆಯರ ಬರಹದ ಶೈಲಿನೇ ಬದಲಾಗ್ತಾ ಹೋಗುತ್ತೆ. ಮೊದಲನೇ ಬಾರಿಗೆ ಒಬ್ಬ ವಿಮೋಚನೆಗೊಂಡಂತಹ, ಬಾಗಿಲನ್ನು ತೆರೆದು ಹೊರಬಂದಂತಹ ಒಬ್ಬ ಮಹಿಳೆಯ ಚಿತ್ರಣವನ್ನು ಅಲ್ಲಿ ಕೊಡಲಾಗುತ್ತೆ. ಅಂದರೆ ಇದು ಒಂದು ಕುಟುಂಬದ ಒಂದು ವಿನ್ಯಾಸಗಳು ಹೇಗೆ ಬದಲಾಗ್ತಾ ಇದೆ ಅಂಥೇಳಿ, ಕುಟುಂಬ ಅನ್ನೋ ಒಂದು ವ್ಯವಸ್ಥೆ ನಿಂತಿರೋದೇ ಪರಸ್ಪರ ಗಂಡ ಹೆಂಡತಿಯರ ಒಂದು ನಂಬ ನಂಬಿಕೆಯ ಮೇಲೆ ಅನ್ನುವಂಥದ್ದು. ಅಲ್ಲಿನ ನಾಯಕಿ ತನ್ನ ಗಂಡ ತನ್ನನ್ನು ನಂಬದೇ ಇದ್ದಾಗ ಗಂಡನಿಗಾಗಿ ಸಾಲ ಮಾಡಿದಂತಹ ಅವಳನ್ನು ಗಂಡ ಸಂಶಯಿಸ್ತಾನೆ. ಆ ಕ್ಷಣದಲ್ಲಿ ಅವಳು ಮನೆ ಬಿಟ್ಟು ಹೊರಗಡೆ ಬರ್ತಾಳೆ. ಈ ಹೊರಗಡೆ ಬಂದ್ಲು ಅನ್ನೋದೇನೇ ಒಂದು ಬಿಡುಗಡೆಯ ಸಂಕೇತ ಅನ್ನುವ ಹಾಗೆ ಆ ನಂತರ ಬಂದಂತಹ ಎಲ್ಲ ಮಹಿಳಾ ಕೇಂದ್ರಿತ ನಾಟಕಗಳು ಆ ರೀತಿಯಲ್ಲಿ ಬಂದವು. ಹೆಚ್ಚು ಕಮ್ಮಿ ಕಾದಂಬರಿಗಳು ಹಾಗೆ ಬಂದವು. ಬಿ ಜಯಶ್ರೀ ನಾಟಕದ ಕೊನೆಯನ್ನು ಹೇಗೆ ಬದಲಾಯಿಸ್ತಾರೆ ಅಂದರೆ, ಮನೆಯನ್ನು ಈ ಹೊರಗಡೆ ಬಾಗಿಲನ್ನು ತೆಗೆದು ಹೊರಗಡೆ ಬಂದ್ಲು ಅನ್ನೋ ರೀತಿಯಲ್ಲೇ ಎಲ್ಲ ಕ್ಯಾರೆಕ್ಟರ್ಗಳನ್ನು ಅವರು ನಿರ್ದೇಶಿಸ್ತಾ ಹೋಗ್ತಾರೆ. ಹೀಗೆ ಮಹಿಳೆಯರಿಗೆ ಮುಖ್ಯವಾಗಿ ಬೇಕಾಗಿರೋದು ಬಂಧನ ಯಾವುದು, ಈ ಬಂಧನದಿಂದ ಬಿಡುಗಡೆಯನ್ನು ನಾವು ಪಡ್ಕೊಳ್ಬೇಕಾಗಿರೋದು ಹೇಗೆ ಅನ್ನೋ ಒಂದು ಯೋಚನಾ ಲಹರಿಗಳು ಮಹಿಳೆಯರಿಗೆ ಬೇಕಾಗತ್ತೆ. ಆದರೆ ಕುಸುಮ ಅವರು ಕಂಡಂತಹ ಒಂದು ಬದುಕು ಕುಣಿಗಲ್, ಚನ್ನಪಟ್ಟಣ, ರಾಮನಗರ ಈ ಕಡೆ ಕುಟುಂಬಗಳಲ್ಲಿ ಏನಾಗುತ್ತೆ ಅಂದರೆ, ಸಾಧಾರಣವಾಗಿ ಗಂಡಸೇ ಕುಟುಂಬದ ಕೇಂದ್ರ ಆಗಿರ್ತಾನೆ. ಎಲ್ಲ ಒಳಿತು ಕೆಡಕುಗಳನ್ನು ಅವನೇ ನೋಡ್ಕೊಳ್ಳೋದ್ರಿಂದ ಸಾಧಾರಣವಾಗಿ ಹೆಣ್ಣು ಮಕ್ಕಳು ಅಷ್ಟಾಗಿ ನಲಗೋದಿಲ್ಲ, ಚೆನ್ನಾಗೇನೇ ಕುಟುಂಬಗಳಲ್ಲಿ ನೋಡ್ಕೊಂಡಿರ್ತಾರೆ. ಇಂತಹ ಒಂದು ಹಿನ್ನೆಲೆಯಲ್ಲಿ ಬಂದಂತಹ ಈ ಒಂದು ಕಾದಂಬರಿಯ ಆಗ್ಬೋದು ಅಥವಾ ಕುಸುಮ ಆಗ್ಬೋದು, ಇಂತಹ ಒಂದು ಸ್ವಸ್ಥ ಸಮಾಜ ಹಿಂದೆ ಇತ್ತು, ಈಗಿಲ್ಲ ಅನ್ನೋ ಒಂದು ಚಿತ್ರಣವನ್ನು ಕಟ್ಕೊಡೋ ಒಂದು ಇದನ್ನು ಮಾಡ್ತಾರೆ ಅನ್ನುವಂಥದ್ದು. ಇಲ್ಲಿ ಮುಖ್ಯವಾಗಿ ಎಲ್ಲ ಕಾಲದಲ್ಲೂ ಕುಟುಂಬವನ್ನು ಕಾಪಾಡಿಕೊಳ್ಳೋದು ಹೇಗೆ, ಜತನದಿಂದ ಈ ಹೆಂಟೆ ಕೋಳಿಯ ಚಿತ್ರಣ ಬರುತ್ತಲ್ಲ ಹಾಗೆ ಇಲ್ಲಿ ಬರುವಂತಹ ಸುಮ ಹೆಂಟೆ ಕೋಳಿಯ ಹಾಗೆ ಸದಾ ಕಾಲ ತನ್ನ ಕುಟುಂಬವನ್ನು ಕಾಪಾಡುವ ಒಂದು ಒತ್ತಡವನ್ನು, ಭಾರವನ್ನು ಹಾಕ್ಕೊಂಡು ಅದನ್ನು ನಿರ್ವಹಿಸ್ತಾಳೆ. ಮುಂದೆ ಅಷ್ಟೇ ನಿರಾಯಾಸವಾಗಿ ಅದನ್ನು ಇಳಿಸಿ ಕೊನೆಗಾಲದಲ್ಲಿ ತನ್ನ ಬದುಕು ಹೇಗಿರಬೇಕು, ತಾನು ಏನನ್ನು ಬದುಕಬೇಕು, ಏನನ್ನು ಬರೀಬೇಕು, ಯಾವ ರೀತಿ ಸಂಬಂಧಗಳನ್ನು ನಿರ್ವಹಿಸಬೇಕು, ಒಂದು ರೀತಿ ತಣ್ಣಗಿನ ಪ್ರವೃತ್ತಿಯಿಂದ ಅವಳು ಆಲೋಚನೆ ಮಾಡ್ತಾ ಹೋಗ್ತಾಳೆ. ಹೀಗೆ ನಮ್ಮಲ್ಲಿ ಒಂದು ಕಾಲದ ಮಾತಿತ್ತಲ್ಲ, ಹೆತ್ತರಷ್ಟೇ ತಾಯಿ ಅಂಥೇಳಿ ಒಂದು ಗಾದೆನೂ ಇತ್ತು ನಮ್ಮಲ್ಲಿ, ಉತ್ತಲದೆ ಹೆಣ್ಣಲ್ಲ ಹೆತ್ತಲ್ಲದೆ ಹೆಣ್ಣಲ್ಲ ಅನ್ನೋ ಒಂದು ಮಾತುಗಳಿತ್ತು. ಆದರೆ ಇವತ್ತು ಕಲ್ಪನೆಗಳು ಬದಲಾಗಿದೆ. ಇವತ್ತು ಹೆತ್ತೇ ತಾಯಿ ಆಗಬೇಕು ಅನ್ನೋ ಕಲ್ಪನೆಗಳು ಸಂಪೂರ್ಣ ಬದಲಾಗಿದೆ. ತಾಯ್ತನಕ್ಕೆ ಹಲವಾರು ದಾರಿಗಳಿದೆ. ಇಂತಹ ಸಂದರ್ಭದಲ್ಲೂ ತಾಯ್ತನ ಎಲ್ಲ ಕಾಲಕ್ಕೂ ಒಂದು ಕುಟುಂಬದ ಭದ್ರತೆಗೆ, ಒಂದು ಮನುಷ್ಯನ ಸ್ವಾಸ್ಥ್ಯಕ್ಕೆ ಎಷ್ಟು ಮುಖ್ಯ ಅನ್ನೋದನ್ನು ಈ ಕಾದಂಬರಿಯಲ್ಲಿ ಅವರು ನಿರ್ವಹಿಸಿಕೊಟ್ಟಿದ್ದಾರೆ.
Doora Teera Yaana ಅನ್ನೋದು, ಈ ಯಾನ ಒಂದು ಕುಟುಂಬದಲ್ಲಿ ಮಹಿಳೆ ನಿರ್ವಹಿಸುವಂತಹ ಒಂದು ಯಾನ ಇದೆಯಲ್ಲ, ಅದು ಕೊನೆಗಾಲದವರೆಗೂ ವೃದ್ಧಾಪ್ಯದ ಕಾಲದವರೆಗೂ ಬಂದಾಗಲೂ ಕೂಡ ನಿಲ್ಲುವಂಥದ್ದಲ್ಲ. ಅದು ತೀರ ಕೊನೆಯ ತೀರ ಸಿಕ್ಕುವವರೆಗೂ ಅದು ಮುಂದುವರಿತಾ ಇರುತ್ತೆ ಅನ್ನೋ ಆಲೋಚನೆಗಳು ಇಲ್ಲಿನ ಕಾದಂಬರಿಗಳಲ್ಲಿದೆ. ನಾನು ಅಷ್ಟೊಂದು ತುಂಬ ಕೇಂದ್ರಿತವಾಗಿ ಕಾದಂಬರಿಯನ್ನು ಇಟ್ಕೊಂಡು ಓದಲಿಕ್ಕಾಗಲಿಲ್ಲ. ಸ್ವಲ್ಪ ನಾನು ಅವಸರದಲ್ಲೇ ಓದೋದ್ರಿಂದ ನನ್ನ ವಿಚಾರಗಳು ಕೂಡ ಅಡ್ಡಾದಿಡ್ಡಿಯಾಗಿದೆ ಅಂತ ಹೇಳ್ತಾ ಕುಸುಮ ಅವರನ್ನು ಮತ್ತೊಮ್ಮೆ ಅಭಿನಂದಿಸ್ತಾ, ಇನ್ನಷ್ಟು ಒಳ್ಳೆಯ ಉತ್ತಮ ಕೃತಿಗಳವರಿಂದ ಬರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.